ಜೊತೆಗೆ how to build good habits. Good ಹ್ಯಾಬಿಟನ್ನು ಹೇಗೆ ಬಿಲ್ಡ್ ಮಾಡಬೇಕು, ಎರಡು ಥರದಲ್ಲಿ ಬಿಲ್ಡ್ ಮಾಡ್ಬೋದು. ನಿನ್ನೆ ಮಾತಾಡಿದ್ದೆ ನಾನು, ಮೊನ್ನೆ ಎರಡು ದಿನದ ಹಿಂದೆ, ಸಬ್ ಕಾನ್ಷಿಯಸ್ ಮೈಂಡ್. ಕೆಲವರಿಗೆ ಹೈ will power ಇರುತ್ತೆ. ನಾನು ಇದನ್ನು ಮಾಡ್ತೀನಿ ಅಂತ ಒಂದ್ಸರಿ ಅವ್ರು ಕಮಿಟ್ ಮಾಡೋದು ಅಂದರೆ, ಫಿಲಮ್ ಡೈಲಾಗ್ ಕೇಳಿದಿರಲ್ಲ, ಒಂದು ಸರಿ ಕಮಿಟ್ ಆದರೆ ನನ್ನ ಮಾತು ನಾನೇ ಕೇಳಲ್ಲ ಅಂತ, ಹಂಗವರು ಒಂದು ಸರಿ ಕಮಿಟ್ ಆದರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಎಷ್ಟೇ ಕಷ್ಟ ಆದರೂ ಡ್ರಾಪ್ ಮಾಡೋಕೆ ರೆಡಿ ಇರಲ್ಲ. ಅವು ಒಂದು ಕ್ಯಾಟಗರಿ ಪೀಪಲ್. ಅವರು ಒಂದು ಟೂ ತ್ರೀ ಪರ್ಸೆಂಟ್ ಸಿಗ್ತಾರೆ ನೂರಕ್ಕೆ, ಭಾಳ ಸಿಗಲ್ಲ, ಟೂ ತ್ರೀ ಪರ್ಸೆಂಟ್. ಇನ್ನೊಂದು ಟೂ ತ್ರೀ ಪರ್ಸೆಂಟ್ ಜನ ನಾವಿದ್ದೀವಲ್ಲ, micro installment, day by day day by day day by day ಸ್ವಲ್ಪ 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 ಬೆಳೆಸ್ತಾ ಬರಬೇಕು. ಒಂಬತ್ತು ಗಂಟೆಗೆ ಹೇಳ್ತಾ ಇದ್ದೆ ನಾನು, ನಿಮಗೆಲ್ಲ ಬೈತಾ ಇದ್ದೀನಿ, ನಿಮಗೆಲ್ಲ ಐದು ಗಂಟೆಗೆ ಬರ್ರಿ ಅಂತ ಇರೋದೇ ನಾನು ನೈನ್ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ ಬಂದಮೇಲೆ ನನ್ನೊಳಗಾದ ಟ್ರಾನ್ಸ್ಫಾರ್ಮೇಷನ್ ಏನು ಅನ್ನೋ ಕಾರಣಕ್ಕೆ. ನೈನ್ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ ಬರಬೇಕು ಅಂದರೆ ಹೆಚ್ಚು ಕಡಿಮೆ ಟೂ ಫಾರ್ಟಿ ಮಿನಿಟ್ಸ್, ಇನ್ನೂರ ನಲವತ್ತು ನಿಮಿಷ ಇದೆ ಫೋರ್ ಅವರ್ಸ್ಗೆ. ಇನ್ನೂರ ನಲವತ್ತು ದಿವಸಗಳ ಕಾಲ, nearly I take one year to come five o'clock. Five o'clock ಬರೋಕ್ಕೆ ಒಂದು ವರ್ಷಗಟ್ಟಲೆ ತೊಗೊಂಡಿದ್ದೀನಿ ನಾನು. ಡೇ ಬೈ ಡೇ ಸ್ವಲ್ಪ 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 ಕಡಿಮೆ ಮಾಡ್ತಾ. ಬಟ್ ನೀವು ನನ್ನಷ್ಟು ಲೇಸಿ ಆಗಿಬಿಡ್ರಿ, ಐದೈದು ನಿಮಿಷ ಇಳಿಸ್ಕೊಂಬರ್ರಿ, ಹತ್ತತ್ತು ನಿಮಿಷ ಇಳಿಸ್ಕೊಂಬರ್ರಿ, ಬಟ್ ಸ್ಟೆಪ್ ಬೈ ಸ್ಟೆಪ್ ಇಳಿಸ್ರಿ. ಆವಾಗ ನಿಮಗೆ ಆಟೋಮೆಟಿಕ್ ಕೆಟ್ಟ ಹ್ಯಾಬಿಟ್ ಕಡಿಮೆ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಏರ್ಸ್ಕೊತಾ ಬರ್ರಿ, ಗುಡ್ ಹ್ಯಾಬಿಟ್ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಮೈಕ್ರೋ ಇನ್ಸ್ಟಾಲ್ಮೆಂಟ್ ಅಂದರೆ this is method. Next ಬರೋಣ, ಅಟೋಮಿಕ್ ಹ್ಯಾಬಿಟ್ ಪುಸ್ತಕದಲ್ಲಿ ಒಂದು ಚಾರ್ಟ್ ಕೊಡ್ತಾರೆ ಅವರು. ಒಂದು ಕೋಡ್ ಇರುತ್ತೆ, ಆ ಕೋಡ್ ಕಡೆ ಡಿಸೈರ್ ಆಗುತ್ತೆ, ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡ್ತೀರಾ, ಅದರಿಂದ ನಿಮಗೊಂದು ಅವಾರ್ಡ್ ಬರುತ್ತೆ ಅನ್ನೋದು ಅವ್ರ ಸ್ಟ್ರಾಟಜಿ. ಅಂದರೆ ಒಂದು ಹ್ಯಾಬಿಟ್ ಕಲಿಬೇಕಾದ್ರೆ ಏನೇನು ಮಾಡಬೇಕು, ಈ ಕಡೆಗೆ ಬರೋಣ. ಸೆಕೆಂಡ್ ಕಾಲಮ್, ಫಸ್ಟಿಗೆ ಸ್ಪಷ್ಟವಾಗಿ ಸ್ವಾಭಾವಿಕವಾಗಿ ನಾನು ಮಾಡ್ತೀನಿ ಅನ್ನೋಂಥ ಫೀಲಿಗೆ ಬರಬೇಕು. ಆಮೇಲೆ ಅದು ಮಾಡೋದ್ರಿಂದ ಏನು ಲಾಭ ಆಕರ್ಷಣೆಯಾಗಿ ಮಾಡಬೇಕು. ಆಮೇಲೆ ಈಸಿ, ಅದು ಹ್ಯಾಬಿಟ್ ಆಗ್ತಾ ಬರಬೇಕು. ಅದರಿಂದ ನಿಮಗೆ ಲಾಭ ಸಿಗುತ್ತೆ, ಖುಷಿ ಸಿಗುತ್ತೆ. ಈಗ ಓದುವುದು ಸ್ವಾಭಾವಿಕ, ಸ್ಪಷ್ಟ, ಏನೇನು ಓದಬೇಕು ಡಿಸೈಡ್ ಮಾಡಿದ್ರಿ. ಓದೋದನ್ನು ಅಟ್ರಾಕ್ಟಿವ್ ಆಗಿ ಮಾಡ್ಬೇಕು ನೀವು, ಅಂದರೆ ಮಜಾ ತಗೋಬೇಕು ಓದೋದ್ರಿಂದ. ಓದೋದು ನಿಮಗೆ ಡಿಫಿಕಲ್ಟ್ ಆಗಬಾರ್ದು, ಈಸಿ ಆಗಬೇಕು. ಈಸಿ ಆದಮೇಲೆ ಓದಿದ್ರಿಂದ ಸಂತೋಷ, ಹ್ಯಾಪಿನೆಸ್ ಪಡ್ಕೋಬೇಕು. ಅಪಾಯಿಂಟ್ಮೆಂಟ್ ಆರ್ಡ್ರ್ ಬರೋದೇ ಹ್ಯಾಪಿನೆಸ್ ಅಲ್ಲ, ಆ ಬುಕ್ಸ್ ಮುಗಿಸ್ದಾಗ ಒಂದು ಆನಂದ ಸಿಗುತ್ತಲ್ಲ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ ಇಂಡಿಯನ್ ಪೊಲಿಟಿ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ ವರ್ಲ್ಡ್ ಜಾಗ್ರಫಿ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ general science, you should be happy. ಇದು ಆಗ್ತಾ ಬಂದಾಗ ಒಳ್ಳೆ ಅಭ್ಯಾಸ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಕೆಟ್ಟ ಅಭ್ಯಾಸ ಬಿಡಬೇಕಾದ್ರೆ ಇದು ಅಸ್ಪಷ್ಟ ಆಗಬೇಕು, she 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 ಸರಿ ಇಲ್ಲ, ಅದು ಮಾಡಬಾರ್ದು ಅನ್ಸ್ಬೇಕು, ಅದು ಮಾಡೋದ್ರಿಂದ ಕಠಿಣ ಹಾರ್ಡ್ ಅನ್ಸ್ಬೇಕು, ಅದು ಮಾಡೋದು ಕೆಟ್ಟದು ಅನ್ಸ್ಬೇಕು, ಪೇನ್ಫುಲ್ ಅನ್ಸ್ಬೇಕು. ಅನ್ನಿಸ್ದಾಗ ಬಿಡ್ತಾ ಬರ್ತೀರಾ. ಭಾಳ ಚೆನ್ನಾಗಿ ಅವ್ರು ಅನಾಲಿಸ್ ಮಾಡ್ತಾರೆ ವಿತ್ ಬಾಕ್ಸ್. ಈ ಥರದಲ್ಲಿ ಗುಡ್ ಹ್ಯಾಬಿಟ್ಗಳನ್ನು ಇನ್ಕ್ರೀಸ್ ಮಾಡೋದು, ಬ್ಯಾಡ್ ಹ್ಯಾಬಿಟ್ಗಳನ್ನ ಕಡಿಮೆ ಮಾಡೋದನ್ನು ಮಾಡ್ಕೋಬೋದು. ಸ್ನೇಹಿತರೆ, ನಿಮಗೆ ಈಗ ಕೊಡ್ತಾ ಇದ್ದೀನಿ twenty one days habit challenge. ನಿನ್ನೆ ಮಾತಾಡಿದಂಥ ಲೀಡರ್ಸ್ ಟ್ರೈಟ್ಸ್ಗಳು, ಫೈವ್ ಪರ್ಸೆಂಟ್ ಕ್ಲಬ್ ಬರಬೇಕಂದ್ರೆ ಏನು ಮೂವತ್ತು ಗುಣ ಹೇಳಿದ್ದೆ, ಅಥವಾ ದಿನಚರ್ಯ, ಬ್ರಹ್ಮಚರ್ಯ ಯಾವ್ದಾರು ಆಗಿರ್ಬೋದು. ಇಪ್ಪತ್ತೊಂದು ದಿನಗಳ ಕಾಲ ಕಂಟಿನ್ಯೂ ಆಗಿ ಕನ್ಸಿಸ್ಟೆಂಟ್ ಆಗಿ ವಿತೌಟ್ ಡ್ರಾಪ್, ಅದು ಬಿಟ್ಟು ಬಿಡಂಗೆ ಇಲ್ಲ. ನೀವು ಅಡ್ಯಾಪ್ಟ್ ಮಾಡ್ಕೊಂಡ್ರಿ ಅಂದರೆ ನಿಮ್ಮೊಳಗಡೆ ಅದು ಒಂದಷ್ಟು ಸೇರ್ಕೊಳ್ಳುತ್ತೆ. ಬಟ್ ಇನ್ನೂ ರಿಸರ್ಚ್ ಇದ್ರ ಬಗ್ಗೆ ಮುಂದುವರೆದೋಗಿದೆ. ನೆಕ್ಸ್ಟ್ ಫಾಲೋ ಮಾಡ್ಬೇಕು, ಬಿಟ್ಬಿಡಂಗಿಲ್ಲ. ಅರವತ್ತಾರು ದಿವಸ ಫಾಲೋ ಮಾಡಿದಾಗ ಮೊರಾರ್ಲೆಸ್ ನೀವು ಇಪ್ಪತ್ತೊಂದು ದಿನ ಹ್ಯಾಬಿಟ್ ಚಾಲೆಂಜಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ದಾಟ್ಕೊಂಡ್ಬಿಟ್ರಿ, ಗೆಲುವಿನ ಕಡೆ ಬಂದಾಯಿತು. ಅರವತ್ತಾರು ದಿವಸ ಮಾಡಿದಾಗ ಎಪ್ಪತ್ತೈದು ಪರ್ಸೆಂಟ್ವರೆಗೂ ನೀವು ಬರ್ತೀರಾ, seventy five percent. When it cross ninety nine days, ತೊಂಬತ್ತೊಂಬತ್ತು ದಿನಗಳ ಕಾಲ ದಾಟ್ಬಿಟ್ರಿ ಅಂದರೆ ನೀವು ಮತ್ತೆ ಹಿಂದಿರುಗಿ ನೋಡೋ ಮಾತೇ ಇಲ್ಲ. ಕೆಟ್ಟ habit drop, good habit adapt, ಎಲ್ಲ ಸಕ್ಸಸ್ ನಿಮಗೆ ಬಂದ್ಬಿಡುತ್ತೆ. ಆದರೆ ಮಾಡಬೇಕಾಗಿರೋದಿಷ್ಟೇ, twenty one days habit challenge first ಸ್ಟೆಪ್ಪಲ್ಲಿ ತೊಗೋಬೇಕು, fifty percent you success. Sixty six days habit challenge continue ಮಾಡಬೇಕು, ಇಲ್ಲಿಗೆ ಬಂತು. ನೈಂಟಿ ನೈನ್ ಡೇಸ್ ಮಾಡಿದ್ರೆ ಗೆದ್ದೇ ಹೋಗ್ಬಿಟ್ಟಿರ್ತೀರ. ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಅಕ್ಟೋಬರಿಂದ ಅಕ್ಟೋಬರ್ ನವೆಂಬರ್ ಅಷ್ಟೇ ಸಿಕ್ಸ್ಟಿ ಸಿಕ್ಸ್ ಡೇಸ್ ಮುಗ್ದೋಗುತ್ತೆ, ಎಪ್ಪತ್ತೈದು ಪರ್ಸೆಂಟ್ ಕ್ಲಿಯರ್ ಮಾಡ್ತೀರಾ. ಆಮೇಲೆ ಒಂದು ತಿಂಗಳು ಕಂಟಿನ್ಯೂ ಮಾಡಿರಿ, ಹೊಸ ವರ್ಷ ಬರುತ್ತೆ. ಹೊಸ ವರ್ಷದ ಸಂಕ್ರಾಂತಿ ವೇಳೆಗೆ ನೈಂಟಿ ನೈನ್ ಡೇಸ್ ಮುಗ್ದೋಗುತ್ತೆ. ಆ ನೈಂಟಿ ನೈನ್ ಡೇಸ್ ವೇಳೆಗೆ ಒಂದ್ಸರಿ ತಿರುಗಿ ನೋಡ್ರಿ, ನಾನು ಹೀಗಿದ್ದೆ ನವರಾತ್ರಿ ಟೈಮಲ್ಲಿ, ಸಂಕ್ರಾಂತಿಗೆ ಹೀಗಾಗಿದ್ದೀನಿ. That's the change. ಅದು ಆಗಬೇಕು. ಎಷ್ಟು ಸಾವಿರ ಭಾಷಣ ಕೇಳ್ರಿ ನಂದು, ನನ್ನದೇ ಭಾಷಣ, ನನಗಿಂತ ಮಹಾನ್ ಗುರುಗಳ ಭಾಷಣ, ಈವನ್ ವಿವೇಕಾನಂದರ ತಂದು ನಿಮ್ಮ ಕೈಲಿ ಹೇಳಿಸಿದ್ರು, ನೀವು ಅದನ್ನು ಅಳವಡಿಸಿಕೊಳ್ಳದ ಹೊರತು ಏನೂ ಚೇಂಜಸ್ ಆಗಲ್ಲ. ಈ ಚಾಲೆಂಜ್ಗೆ ನೀವು ರೆಡಿ ಆಗಬೇಕು. Then ಒಂದು ಮಾತು ಗೊತ್ತಿರಲಿ, ಕಳೆ, weed grow themself. Bad habits ಅವಕ್ಕವೇ ನಮ್ಮೊಳಗೆ ಸೇರ್ಕೊಂಡ್ಬಿಡ್ತವೆ, ಬೆಳ್ಕೊಂಡ್ಬಿಡ್ತವೆ, ಅವಕ್ಕೇನು ಟ್ರೈನಿಂಗ್ ಬೇಕಾಗಿಲ್ಲ. ಬಟ್ ಸೀಡ್, ಗುಡ್ ಹ್ಯಾಬಿಟ್ಸ್ ಇದೆಯಲ್ಲ, need to be cultivated. Good ಹ್ಯಾಬಿಟ್ಸ್ಗಳನ್ನ agriculture ಅಂತ ಕರಿತೀವಲ್ಲ, ಕಲ್ಟಿವೇಟ್ ಮಾಡಬೇಕು, ಕೃಷಿ ಮಾಡಬೇಕು, ಕಸ ಬೆಳೆದಂಗೆ ನೋಡ್ಕೋಬೇಕು, ಕಾಪಾಡ್ಕೋಬೇಕು, ಆವಾಗ ಬೆಳೆ ಬರುತ್ತೆ. ನೀವು ವೀಡ್ಗಳನ್ನು ಕಿತ್ತು ಹಾಕಿ ಸೀಡ್ಗಳನ್ನು ಬೆಳೆಸುವ ಕೆಲಸ ಮಾಡಿದ್ರೆ ಆಟೋಮೆಟಿಕ್ಲಿ ಬೆಳೆದ್ಬಿಡ್ತೀರಾ. Ready to launch your dream. ನಿಮ್ಮ ಕನಸನ್ನು ಉಡಾಯಿಸೋಕೆ ರೆಡಿ ಆಗ್ರಿ. ಇದನ್ನು ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ. ಹೇಗೆ ನಡೀತಾ ಇದೆ ಸ್ಟಡಿ? ನಡೀತಾ ಇದೆ ಸರ್, ನಡೀತಾ ಇದೆ ಅನ್ನೋಂಗಿಲ್ಲ, ಕಾಲ ಮುಗಿದೋಗಿದೆ. ನಡೆಯೋದಕ್ಕಿಂತ ಸ್ಪೀಡ್ ಅಂತ ಅಂದರೆ ಓಡುವುದು, ಓಡುವುದಕ್ಕಿಂತ ಸ್ಪೀಡ್ ಅಂದರೆ ಗ್ಯಾಲೋಪಿಂಗ್, ನಾಗಾಲೋಟ, ನಾಗಾಲೋಟಕ್ಕಿಂತ ಸ್ಪೀಡ್ ಅಂದರೆ ಲೀಪ್, ಜಂಪ್ ಮಾಡೋದು, ಜಂಪ್ಗಿಂತ ಸ್ಪೀಡ್ ಅಂದರೆ ಲಾಂಚ್, ಲಾಂಚ್ ಮಾಡೋದು. ಸ್ಟಡಿ ಹೇಗೆ ನಡೀತಾ ಹೇಗಿದೆ ಅಂದರೆ ನಡೀತಾ ಇದೆ ಅನ್ಬಾರ್ದು, ಲಾಂಚ್ ಆಗಿದೆ ಸರ್ ಅನ್ನಂಗಿರ್ಬೇಕು. ಅಂದರೆ ಅರ್ಥ ಆಯ್ತಲ್ಲ, ನಡೆಯೋದಕ್ಕಿಂತ ಸ್ಪೀಡ್ ಓಡುವುದು, ಓಡುವುದಕ್ಕಿಂತ ಸ್ಪೀಡ್ ನಾಗಾಲೋಟ, ಗ್ಯಾಲೋಪಿಂಗ್, ಗ್ಯಾಲೋಪಿಗಿಂತ ಸ್ಪೀಡ್ ಲೀಪ್. ಚೀನಾದಲ್ಲಿ ಎಕಾನಮಿಯನ್ನು ಮುಂತರೋದಕ್ಕೆ ಲೀಪ್ ಫಾರ್ವರ್ಡ್ ಅಂತ ಮಾಡ್ತಾರೆ. ಹಾಗಾಗಿನೇ ಒಂದು ಚೀನಾ ಭಾರತಕ್ಕಿಂತ ಲೇಟಾಗಿ ಇಂಡಿಪೆಂಡೆಂಟ್ ಆಗಿದ್ದು ಇವತ್ತು ಭಾರತಕ್ಕಿಂತ ಅತ್ಯುನ್ನತ ಶ್ರೀಮಂತಿಕೆಗೆ ಹೋಗಿ ಕೂತ್ಕೊಂಡಿದೆ. Because leap forward ಮಾಡಿದ್ರು. ನಾವೀಗ ಲೀಪ್ಗಿಂತ ಮುಂದೆ ಹೋಗ್ಬೇಕು ಅಂದರೆ ಲಾಂಚ್ ಅವರ್ ಡ್ರೀಮ್, ನಮ್ಮ ಕನಸನ್ನು ಲಾಂಚ್ ಮಾಡ್ತಾ ಇರಬೇಕು. Automatically get the success.